ನಿಮ್ಮವ್ರು ಕರ್ನಾಟಕದಾಗ ಹುಟ್ಟಿ ಕರ್ನಾಟಕದಾಗ ಬೆಳೆದು ಇಲ್ಲಿ ಅನ್ನ ತಿಂದು ಅದನ್ನ ಯಾಕೆ ಕಲಿಬೇಕು?
ಮತ್ ಮೊದಲ ಯಾಕೆ ಹಿಂದಿ ಹಾಡ್ದೆ? ಮೊದಲ ಯಾಕೆ ಹಿಂದಿ ಹಾಡ್ದೆ?
ಉಪ್ಪಿನಕಾಯಿ ಇದ್ದಾಗ ಊಟದಾಗ ಇಟ್ಟಿರ್ತಾನ ಉಪ್ಪಿನಕಾಯಿ ಆಟ.
ಮಾತೃಭಾಷೆ
ನಾವು ಅಪ್ಪಟ ಕನ್ನಡ ಪ್ರೇಮಿ, ಅದೇ ಎಸ್ಪೆಷಲಿ ಉತ್ತರ ಕರ್ನಾಟಕದ ತಿಂಡಿ ಜಾನಪದ ಆಡೋರು ನಾವು.
ಮಾತೃ ನಮ್ ನಿನ್ ಜೊತೆ ಲಕ್ಷ್ಮಿನೇ ಬರೋಬ್ಬರಿ ಅಕ್ಕಳ.
ಹಾ ನೋಡು, ಸರ್ಕೊಂಡ್ ನೋಡು ತಾನ ಸೈಡಿಗೆ ಹಿಂಗ ಮೆತ್ತಗ್ ಮಾಡಿ ಮಾಡಿ ಗಪ್ ಮಾಡಿವ ನಿಮ್ಮ ಅವನ. ಹೇಗದಳ ನೋಡು, ಅವನ ಅವನ ಉಳ್ಳಾಗಡ್ಡಿ ಹೊಲ ನಿಂದ್ರಿಸಿದ ಬೆದರಾಗ್ಯಾಳ ಇವನು ಅವನು. ನೀನೊಬ್ಬವ ಚೇತನೊಬ್ಬ ಇಬ್ರು ಎಲ್ಲರೂ ಹೋಗಿ ಬರುತ್ತಾಗ. ಹ ನಿಮ್ಮ ನಿನಗ ಅಣ್ಣ ಆದ್ರೆ ಏನತ್, ನನಗ ಮಾವದನಂತೀನಲ್ಲ. ಇಲ್ಲಪ್ಪ, ಯಾವಾಗ ನಾವು ಅಂತಂಬರು ನಮ್ಮ ಅಣ್ಣ ನಾವು ಒಟ್ಟ ಬಿಟ್ಟು ಕೊಡುದಿಲ್ಲ. ಅಯ್ಯ, ಯಾರ್ಯಾರ್ದ ಮೊಬೈಲ್ ತೊಗೊಂಡು.
ಹಲೋ. ಹಾ, ಹೆಂಗದಿರಿಪ್ಪ ಕೋಲಾರ ಹುಲಿಗಳ? ಜೋರದಿರಿಲ್ಲ?
ಅಬ್ಬಿ, this is ಸುಳುಕೋಡ.
ಹಾ, ಕೋಲಾರ ತಾಲೂಕ್ ಹೌದಲ್ಲ ಇದು?
ಹಂಗನ್ಬಾಣಿ ಹೆಂಗದಿರಪ್ಪ ಸಮಸ್ತ ಕೋಲಾರ ನಾಡಿನ ಚಿನ್ನದ ಹುಲಿಗಳೇನ್ಬೇಕು ನಮ್ಗ.
ಹಾ, ಏನಾರ ಯಾಕ ನಿಮ್ಮ ಹುಡುಗರು ಹೇಳ ಮತ್ತೆ ಕೆಳಗ್ ಬಿದ್ದಿದ್ದಾರ.
ಜೀವನದಾಗ ಒಮ್ಮೆ ಲವ್ ಅನ್ನೋ ತೆಗ್ನ್ಯಾಗ ಬಿದ್ದು ಬಂದ ಬಿಟ್ಟಿವಿ ನಾವು, ಇನ್ನು ಇಲ್ಲ ಬೀಳುದೇನಾಯ್ತು ಅಣ್ಣ.
ನಾವ್ ಹೇಳ್ತೀವ ನಿಮಗ್, ನಮ್ಮನ್ನ ಲವ್ ಮಾಡ್ರಿ ಅಂತ ನಾವ್ ಹೇಳ್ತೀವಿ. ಹಾ,
ಏಯ್, ಒಂದ್ ಕೆಲಸ ಮಾಡ್ರಿ, ತೊಗೊಂಡೋಗಿ ಆ ಸಾಲಿಯಿಂದ ಇಟ್ಟು ಬರ್ರಿ. ಆ ಚೇತಪ್ಪನ ಇನ್ನು ಕೂಡ ತೊಗೊಂಡೋಗಿ ಅಲ್ಲಿ. ಹಾ, ಬರ್ಲಿ ಜೋರ ಚಪ್ಪಾಳೆ. ನಿಮ್ಮ ಮಂದಿನ ಒಬ್ರು ಇಲ್ಲಿ ನೋಡಿ ಹೋಗ್ತೀವಿ.
ಯಾಕ ಇಲ್ಲ ಐತಲ್ಲ,
ಇವ್ನ್ ಲೈಟ್ ಹರ್ಸ ಯಾವಲಿ ಹೊಸು.
ಇದೆಲ್ಲ ನಮ್ಮ ಮಂದಿನ. ಹಾ ನೋಡಿಲ್ಲ
ಅಯ್ಯೋ, ಒಬ್ರು ಇಲ್ಲಿ ನೋಡ, ಹೊಸು ನಮ್ಮ ಮಂದಿನ ಐತಿ ಬರೀ ಅದ. ಏ ಕೆಲಸ ಫೇಲ್ ಮಾಡ್ತೀನಿ ಮತ್ತೆ.
ತಡಿ, ಎಲ್ಲ ನಮ್ಮ ಮಂದಿ ಎಲ್ಲದಿರಿವ? ಆಧಾರ್ ಕಾರ್ಡ್ ಫ್ರೀ, ಜೋರಾಗಿ ಜೋರಾಗಿ. ಹಾ ಆಯ್ತು ನೋಡಿ, ಆಗ ಆಯ್ತು ನೋಡು, ಇದೆಲ್ಲ ನಮ್ಮ
ಏಯ್ ತೆಗಿ, ನಮ್ ದೊಡ್ಡವ ಸಿಟಿಗೆ ಬಂದ ತೆಗಿ ಅದನ್ನ. ದೊಡ್ಡವ ಕಾಣ್ತೀವನ ನಿನ್ನ ಅವನ. ಯಾವ ಮಂದಿ ನೀವು?
ಆಧಾರ್ ಕಾರ್ಡ್.
ಹುಡುಗ್ಯಾರ ಮನಸ್ಸು ಮೊಬೈಲ್ ನಂಬರ್ ಇದ್ದಂಗಣ, ಯಾವಾಗ ಬೇಕು ಅವಾಗ ಚೇಂಜ್ ಆಕೈತಿ.
ಹಾ,
ಹುಡುಗರ ಮನಸ್ಸು ಆಧಾರ್ ಕಾರ್ಡ್ ಇದ್ದಂಗಣ, ಒಮ್ಮೆ ಪ್ರಿಂಟ್ ಆದ್ರೆ ನಿಮ್ಮ ನೀವು ಸಾಯುತ್ತನೋ ಅದ ನಂಬರ್ ಇರ್ತೈತಿ.
ಏ ಅವ್ ಎರಡು ಬೇರೆ ಬೇರೆ ಇರಬಾರ್ದಂತ ನಾ ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡ್ಯಾರ, ನೆನಪಿರ್ಲಿ.
ಆ ಅವ ಮಾವ ಅಂತ ನೋಡಲ್ಲಿ ಅಣ್ಣ, ಇದು ಖಾಲಿ ಐತಿ ತೊಂದೋಕೇನ?
ಹಾ
ನಮ್ಮದು ದೋಸ್ತಿ ಒಳಗ್ ಹಂಚುವಂತ ತಿನ್ನೋ ಪದ್ಧತಿ ಐತಿ.
ಬ್ಯಾಡ, ಕಳ್ಕೊಂಡ್ ಆಮೇಲೆ ಹಾ
ಏ ಜೀವನದಾಗ ಆಸ್ತಿ ಮಾಡಿದ್ರೆ ಹಿಂದೆ ಬರೋದಿಲ್ಲ, ರೊಕ್ಕ ಮಾಡಿದ್ರೆ ಹಿಂದೆ ಬರಲ್ಲ, ದೋಸ್ತಿ ಮಾಡೋ ನಿನ್ನವನ್ ಎಲ್ರು ನಮ್ಮ ಹಿಂದೆ ಬರ್ತಾರ. ಮತ್ತೆ
ಎಷ್ಟ್ ದಿನ ಇರ್ತಾರ ಅವ್ರು? ಎಷ್ಟ್ ದಿನ ಕೊನೆ ತನಕ ಇರುವಕಿ ನಾನ ನೆನಪಿಟ್ಕೋ.
ಯಾವ ಮಗ ಹೇಳ್ದೆ
ನಿಮ್ ದೋಸ್ತನ್ ಕೇಳು.
ಏ ಅಣ್ಣ ಈಗ ಇರ್ತಾಳ ಕೊನೆತನ.
ಐ
ಅಲ್ಲ, ನೀ ನಾ ಇರ್ತೀನಂತ ಮುಂದಕ್ಕೆ ಬಂದಿ ಇನ್ನೋಟ. Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಒಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಪಲ್ಲವಿ ಅವರ ಕಂಠ ಸಿರಿಯಲ್ಲಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಬೆಂಗಳೂರಾಗ ಅಲ್ಲಿ ಇಲ್ಲಿ ಹುಟ್ಟಬಾರ್ದು, ಇದೇ ಊರ್ನಾಗ ಹುಟ್ಟಬೇಕಂತ ಕೇಳಿಸ್ಬೇಕು. ಆ ತರ ಒಂದ್ಸರಿ ಜೋರ ಚಪ್ಪಾಳೆ ನೋಡ್ರಿ. ಓ ಸೊ thank you ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ನೇರವಾಗಿ ಉತ್ತರ ಕರ್ನಾಟಕದ ಟ್ರೆಂಡಿಂಗ್ ಸ್ಟಾರ್ ಆಗಿರ್ತಕ್ಕಂಥ ನಮ್ಮ Music_Mylari ಅವರಿಗೆ ಅದ್ಭುತವಾದಂತ ಜನಪದ ಗೀತೆಯನ್ನ ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಾರೆ. ಒಂದ್ಸರಿ ಜೋರದ ಚಪ್ಪಾಳೆಗಳು ಬರ್ಲಿ. ಹಾಗೆ ಇನ್ನೇನು ಕೆಲವೇ ಕ್ಷಣದಲ್ಲಿ ವೇದಿಕೆ ಮೇಲೆ ಉತ್ತರ ಕರ್ನಾಟಕದ ಇನ್ನೋರ್ವ ಜನಪದ ಗಾಯಕರು, ನೇರ ನುಡಿಯ ಜನಪದ ಗಾಯಕರು ಮುತ್ತು ಹಳ್ಯಾಣಜಿಯವರು ಕೂಡ ಈ ವೇದಿಕೆ ಮೇಲೆ ಆಗಮಿಸ್ತಾರೆ ಅಂತ ಹೇಳ್ತಾ ಈಗ ಒಂದು ಅದ್ಭುತವಾದ ಗೀತೆಯನ್ನು ಕೇಳಿ ಎಂಜಾಯ್ ಮಾಡಿ.
ಹಲೋ ಹಲೋ.
ಉತ್ತರ ಕರ್ನಾಟಕದ ಜವಾರಿ ಜನಪದ ಗೀತೆ ನಿಮ್ಮ ಮುಂದೆ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ಕಲಿವ ವಯಸ್ಸಿನ್ಯಾಗ ಪ್ರೀತಿಯಿಂದ ಬಿದ್ದ ಹಾಳಾತ ಜೀವನ, ಮನಿಯ ನಡೆಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ದಿನ. ಕಲಿವ ವಯಸ್ಸಿನ್ಯಾಗ ಪ್ರೀತಿಯಿಂದ ಬಿದ್ದ ಹಾಳಾತ ಜೀವನ, ಮನಿಯ ನಡೆಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ದಿನ. ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತಾನ, ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತಾನ, ತಂದ ಬುತ್ತಿಯ ನಾಯಿಗೆ ಹಾಕಿ ಉಪವಾಸ ಮಲಗೇನ, ಗೆಳತಿ ಉಪವಾಸ ಮಲಗೇನ. ಹಾಯಾಗಿ ಇರ್ತೀನಿ ಅಂತ ಹಾಳಾಗಿ ಗೆಳತಿ ಹೋದೆಲ್ಲ, ಬಡವನ ಗುಡಿಸಲಕ ಬಾರಿಯ ಮುಳ್ಳ ಗೆಳತಿ ಬಡದೆಲ್ಲ, ಗೆಳತಿ ಮುಳ್ಳ ಬಡದೆಲ್ಲ. ಹೌದು ಹುಲಿ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದಾನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದಾನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ. ಬಡವನ ಪ್ರೀತಿ ಗಾಳಿ ಗೋಪುರ ಮಾಡಿ ಹೋದೇನ, ಗೆಳತಿ ದೂರ ಹೋದೇನ. ತುಂಬಿದ ಹೊಳಿಯಾಗ ಕೈಕಾಲ ಕಟ್ಟಗೊಂಡ ಬಿದ್ದ ಸಾಯ್ತನ, ಹೊಸಮಾಲ ಗಿತ್ಯಾಗಿ ಹೋಗುವುದರೊಳಗಾಗಿ ಬೆಟ್ಟಿಯಾಗ ನೀನ, ಗೆಳತಿ ಬೆಟ್ಟಿಯಾಗ ನೀನ. ಅವ್ವ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡ ಮದುವ್ಯಾದಿಯೇನ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡ ಮದುವ್ಯಾದಿಯೇನ. ನಿನ್ನ ಮರಿಯಾಕ ಬಾರಿನ ಬಾಗಿಲ ತಗಿಸಿ ಕುಂತೀನಿ ನಾನ, ನಿನ್ನ ಮರಿಯಾಕ ಬಾರಿನ ಬಾಗಿಲ ತೆಗೆದ ಕುಂತೀನಿ ನಾನ, ನಿಷದಾಗ ನಿನ್ನ ಹೆಸರ ಒದರ್ಯಾಡಿ ಕೆಟ್ಟ ಆಗಿನಿ ನಾನ, ಊರಾಗ ಕೆಟ್ಟ ಆಗಿನಿ ನಾನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ಸುಳುಕೋಡ ಕ್ರಾಸಿಗೆ ಬಾರಿಯ ಮುಳ್ಳ ಬಡದೋದೆ ನೀನ, ಗಂಡನ ಗೂಡ ಬುಲ್ಲಟ್ಟ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ. ಸುಳುಕೋಡ ಕ್ರಾಸಿಗೆ ಬಾರಿಯ ಮುಳ್ಳ ಬಡದೋದೆ ನೀನ, ಗಂಡನ ಗೂಡ ಬುಲ್ಲಟ್ಟ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ. ಕೊಟ್ಟ ಮನಿಯಾಗ ನೆಟ್ಟ ಗೆಳತಿ ಬಾಳೆ ಮಾಡ ನೀನ. ಹೌದು, ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ. ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಗಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. Thank you, thank you so much, thank you, thank you, thank.